ಹಾಯ್ ಹಲೋ, ಎಲ್ಲ ಹೇಗಿದ್ದೀರಾ? ಇದು ನನ್ನ ಭಾನುವಾರದ vlog. ಸಂಜೆ ಟೀ ಮಾಡ್ತಾಯಿದ್ದೆ. ಮನೇಲೊಂದು ಸ್ವಲ್ಪ ಪ್ಲಂಬಿಂಗ್ ಕೆಲಸ ಇತ್ತು, ಅಂದರೆ ನಲ್ಲಿ ಎಲ್ಲ ಸೋರ್ತಾಯಿತ್ತು. ಶವರಲ್ಲಿ ನೀರು ಹನುಗ್ತಾ ಇತ್ತು ಅಂತ ಅದಕ್ಕೆ ಕ್ಲೋಸ್ ಮಾಡಿದ್ವಿ. ಎಲ್ಲ ಒಂದು ಸ್ವಲ್ಪ ರೆಡಿ ಮಾಡಿಸ್ತಾ ಇದ್ವಿ.
ಹಾಯ್ ಮಾಡ.
ನನ್ನ ದೊಡ್ಡ ಮಗ ಓದ್ಕೊಳ್ತೀನಿ ಅಂತ ಹೋಮ್ವರ್ಕ್ ಮಾಡ್ಕೊಳಕ್ಕೆ
ಜನರು
ಏನು ಮಾಡ್ತಿದ್ಯಾ?
ತಗ್ತಾ ಇದ್ದ.
ಇಲ್ಲಿ ಚಟ್ನಿ ಬರ್ತೀನಿ.
ನನ್ನ ಮಗ ನೋಡಿ ಮಾತಾಡು ಮಾತಾಡು ಮಾತಾಡ್ತಾನೆ,
ಕತ್ರಿ.
ಚಟ್ನಿ ರೀಡ್ ಮಾಡ್ತಿದ್ದೀನಿ. ಇದು ಇದೆ.
ತೋರ್ಸು ತೋರ್ಸು. ಅಯ್ಯೋ, ಯಾಕೆ ಆ ಥರ ಮಾಡ್ತಿದ್ದೀರಾ? ಬರ್ರಿ ಇಲ್ಲಿ.
ಬಂದೆ.
ಯಾಕಂಗೆ ಮಾಡ್ತಿದ್ದೀರಾ?
ಡ್ಯಾನ್ಸ್ ಮಾಡ್ತಿದ್ದೀನಿ.
ಬಾಯಿ ಮುಚ್ಚಿರಿ, ಬಾಯಿ ಯಾಕೆ ತೆರ್ಕೊಂಡಿರಾ?
ಇಲ್ಲ.
ಇಲ್ಲಿ ನೋಡು, ಇಲ್ಲಿ ನೋಡು, ನೀ ನೋಡು.
ಬಂದೆ. ನೋಡಿ.
ಛೀ, ಸ್ವಲ್ಪ ಚೆಂಡೆ ತೋರ್ಸು ಮುಖ. Cute cutie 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 cutie.
ತುಂಬ ಮುದ್ದಾಗಿ ಮಾತಾಡ್ತಾನೆ. ಇವನು ನೋಡ್ರಿ ಹೋಮ್ವರ್ಕ್ ಮಾಡ್ಕೊಳ್ತಾ ಇದ್ದಾನೆ ಧನಂಜಯ್ ಇವನು. ಮತ್ತು ಸರಿಯಾಗಿಲ್ಲ ಹಾಗೆ ಹೋದರು ಅದೇನೋ ಹಾಕಬೇಕು ಅಂತ ಹೇಳಿ. ಕರೆಂಟಿನ ಸ್ವಲ್ಪ ಕೆಲಸ ಇತ್ತು, ಉಪ್ಪು ಸುಮಾರು ತರಿಸಿದ್ರು, ನೆಲಕ್ಕೆ ಹಾಕ್ತಾರಲ್ವ ಅದಕ್ಕೋಸ್ಕರ. ಉಳ್ದಿದ್ದನ್ನ ಬಾಕ್ಸಿಗೆ ಹಾಕಿಡ್ತಾ ಇದ್ದೆ. ಟೀ ಇಟ್ಟಿದ್ನಲ್ಲ, ಟೀ ಆಯಿತು. ಟೀ ಸೋಸಿ ನಮ್ಮ ಅತ್ತೆಗೊಂದು ಲೋಟ ಕೊಟ್ಟೆ, ಹಾಗೆ ನಾನು ಒಂದು ಲೋಟ ಟೀ ಕುಡಿದೆ. ನಮಗೊಂಥರ ಟೀ ಅಂದರೆ ತುಂಬ ಇಷ್ಟ. ಬೆಳಗ್ಗೆ ಸಂಜೆ ಟೀ ಇರಲೇಬೇಕು. ಟೀ ಕುಡ್ದು ಮುಂದಿನ ಕೆಲಸ ಒಂಥರ ರೂಢಿ. ಅಷ್ಟರೊಳಗಡೆ ನಮ್ಮ ಮನೆ ಲಕ್ಷ್ಮಿನೂ ಬಂದಳು. ಅವಳಿಗೆ ಹೊರ್ಗಡೆ ಮೊಸರು ಇಡಬೇಕಿತ್ತು. ನಾವು ಟೀ ಕುಡ್ಕೊತ ಟೈಮ್ ಆಗಿದ್ದೇನು ನೋಡಿಲ್ಲ. ಅವಳೇ ಸೀದಾ ಗೇಟ್ ಒಳಗಡೆ ಬಂದುಬಿಡ್ತಾಳೆ, ಬಂದು ಕುಡಿತಾಳೆ. ನನ್ನ ಮಗ ಎಲ್ಲ ಮುಟ್ತಾರೆ, ಒಂದು ಸ್ವಲ್ಪನೂ ಗುದ್ದಲ್ಲ. ತುಂಬ ಒಳ್ಳೆಯ ಆಕಳು ನಿಜವಾಗ್ಲೂ. ಈಗ ಮುಖ ತೊಳ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ಏನು ಕ್ರೀಮ್ ಹಚ್ಚಲ್ಲ, ಫೇರ್ ಆ್ಯಂಡ್ ಲವ್ಲಿ ಅಷ್ಟೇ ಹಚ್ಚೋದು. ಎವರ್ ಗ್ರೀನ್ ಅಲ್ವಾ ಅದು, ಯಾವಾಗಿಂದನೂ ಸಣ್ಣವ್ರು ಇದ್ದಾಗಿಂದನೂ ಅದೊಂದೇ ಕ್ರೀಮ್ ಗೊತ್ತಿದ್ದಿದ್ದು. ಈಗ ಸುಮಾರು ಥರ ಕ್ರೀಮ್ಗಳು ಬಂದಿದೆ. ಮತ್ತು ಮೈಸೂರು ಸ್ಯಾಂಡಲ್ ಪೌಡರ್ ದಿನ ಹಚ್ಕೊಳ್ಳಲ್ಲ, ಹಚ್ಕೊಂಡು ಯಾವಾಗಾದರೂ ನೆನಪಾದಾಗ ಒಂದೊಂದು ದಿನ ಹಚ್ಕೊಳ್ಳೋದು ಆ ಥರ.
ಹೆಣ್ಮಕ್ಳು ಎಷ್ಟೇ ರೆಡಿ ಆದ್ರೂ ಕುಂಕುಮ ಇಟ್ಮೇಲೆ ಒಂದು ಲಕ್ಷಣ ಅನಿಸತ್ತೆ. ಎಷ್ಟು ರೆಡಿಯಾಗಿ ಫಸ್ಟ್ ಟೈಮ್ ಈ ಥರ ಎಲ್ಲ ವೀಡಿಯೋಗೆ ಪೋಸ್ ಕೊಡ್ತಾ ಇರೋದು. ಈಗ ಮೇಲ್ಗಡೆ ಬಂದೆ ನೋಡಿರಿ. ದಿನ ಅಡಿಕೆ ಕೆಲಸ ಇರುತ್ತೆ. ಸಂಜೆ ಆದ ತಕ್ಷಣ ಮುಚ್ಚಬೇಕು ಕ್ಲೀನಾಗಿ ಪಾಟೆಲ್ಲ, ಇಲ್ಲ ಅಂದರೆ ಮ ರಾತ್ರಿ ಮಳೆ ಬಂದು ಎಲ್ಲ ನೀರು ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಎಲ್ಲ ಫುಲ್ ದುಂಡುಗೆ ಮಾಡಿ ಮುಚ್ಚಬೇಕು. ನೆನ್ನೆ ನೈಟ್ ಮಳೆ ಬಂದು ಸ್ವಲ್ಪ ನೀರೆಲ್ಲ ಹೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಇವತ್ತು ಬೇಗನೆ ಎಲ್ಲ ನೀಟಾಗಿ ದುಂಡು ಮಾಡಿ ಮುಚ್ತಾ ಇದ್ದೀನಿ. ಥರ ಪಾಟ್ ಹಾಕಿ ಕಲ್ಲಿಟ್ಟು ಹೋಗ್ತೀವಿ. ಇದಿನ್ನು ಫಸ್ಟ್ನೇ ಕೊಯ್ಲು, ಅದಕ್ಕೆ ಸ್ವಲ್ಪ ಅಡಿಕೆ ಹೋಗ್ತಾ ಹೋಗ್ತಾ ಜಾಸ್ತಿ ಕೊಯ್ಲಿರುತ್ತೆ, ಜಾಸ್ತಿ ಅಡಿಕೆ ಸಿಗುತ್ತೆ. ಆವಾಗ ಮನೆ ಕೆಲಸ ಬೇಗ ಮಾಡ್ಕೊಂಡು ಇಲ್ಲಿ ಅಡಿಕೆ ಹತ್ರ ನೋಡಿಕೊಂಡೇ ಇರಬೇಕು, ಯಾವಾಗ ಮಳೆ ಬರುತ್ತೆ ಏನು ಅಂತ. ಒಂದು ಆರು ತಿಂಗಳು ತುಂಬ ಕಷ್ಟಪಡಬೇಕಾಗತ್ತೆ ಮಳೆಗಾಲದಲ್ಲಿ. ಕರೆಕ್ಟು ಮಳೆಗಾಲದ ಶುರುವಾಗೋ ಟೈಮಲ್ಲಿ ನಮ್ಮ ಕಡೆ ಎಲ್ಲ ಅಡಿಕೆ, ಈ ಕಡೆ ದಾವಣಗೆರೆ ಸೈಡು, ಮಲೆನಾಡಲ್ಲೆಲ್ಲ ದೀಪಾವಳಿ ಆಮೇಲೆ ಆ ಥರ ಸಿಗತ್ತೆ. ಈಗ ಅಡಿಕೆ ಎಲ್ಲ ಮುಚ್ಚಿ ಹಾಲು ಕರಿಯೋಣ ಅಂತ ಬಂದೆ. ಮನೇಲಿ ನಾವು ಎಷ್ಟು ಕೆಲಸ ಮಾಡ್ತೀವಿ ಹೆಣ್ಮಕ್ಳು, ಆದರೂ ಯಾರೂ ನಮಗೆ ಸಂಬಳ ಕೊಡೋಲ್ಲ, ಪರವಾಗಿಲ್ಲ. ಆದರೂ ಮನೆ ಕೆಲಸ ಮಾಡೋದ್ರಲ್ಲಿ ಒಂಥರ ಖುಷಿ ಸಿಗತ್ತೆ. ಹೊರ್ಗಡೆ ಕಟ್ಟಿ ಹಾಲು ಕರೀತಾ ಇದ್ದೆ, ತುಂಬ ನೊಣ ಇತ್ತು, ಅದಕ್ಕೋಸ್ಕರ ಕಾಲೆಲ್ಲ ಎತ್ತುತ್ತಾ ಇತ್ತು. ಮತ್ತೆ ಒಳಗೆ ತಗೊಂಡೋಗಿ ಕಟ್ಟಿ ಸ್ವಲ್ಪ ಹೊಗೆ ಹಾಕಿ ಒಳಗಡೆನೆ ಹಾಲು ಕರ್ಕೊಂಡ್ವಿ. ಒದಿಯಲ್ಲ, ತುಂಬ ಒಳ್ಳೆ ಆಕಳು, ಆರಾಮಾಗಿ ನಾವು ಒಬ್ಬರೇ ಹಾಲು ಕರ್ಕೊಬೋದು. ಹಾಲು ಕರ್ಕೊಂಡು ಬಂದೆ. ಮನೆಗೊಂದು ಸ್ವಲ್ಪ ಹಾಲು ಇಟ್ಕೊಂಡು ಮಕ್ಕಳಿಗೆ ರಾತ್ರಿ ಕುಡಿಯೋಕ್ಕೆ, ಆಮೇಲೆ ಉಳ್ಕಿ ಡೈರಿಗೆ ಹಾಕಿ ಕಳಿಸ್ತೀನಿ. ನಮ್ಮ ಮನೇಲೇ ಆಕಳು ಇರೋದ್ರಿಂದ ಮನೆಯಲ್ಲೇ ಆರಾಮಾಗಿ ಬೆಣ್ಣೆನೂ ಮಾಡ್ಕೊಳ್ತೀನಿ. ನಾನು ಹಿಂದಿನ ವೀಡಿಯೋದಲ್ಲಿ ಬೆಣ್ಣೆ ಶೇರ್ ಮಾಡಿ ಬೆಣ್ಣೆ ಹೇಗೆ ಮಾಡ್ತೀನಿ ಅಂತಲೂ ಶೇರ್ ಮಾಡ್ಕೊಂಡಿದ್ದೀನಿ. ಹಾಲು ಕಾಯೋಕ್ಕಿಟ್ಟು ನೋಡಿ ನಮ್ಮ ಮನೆ ಕೋಳಿಗಳು.
ಹಳ್ಳಿ ಮನೆ ಲೈಫ್ ಚಂದ ಅನ್ಸುತ್ತೆ. ದನ ಕರುಗಳು, ಕೋಳಿಗಳು, ಕುರಿ ಎಲ್ಲ ಸಾಕ್ತೀವಿ, ಚೆನ್ನಾಗಿರತ್ತೆ ಅದು ಒಂಥರ. ಕೆಲವ್ರಿಗೆ ಸಿಟಿ ಲೈಫ್ ಇಷ್ಟ ಆದರೆ ಕೆಲವ್ರಿಗೆ ಹಳ್ಳಿ ಲೈಫ್ ಇಷ್ಟ ಆಗತ್ತೆ. ನಮಗೆಲ್ಲ ಈ ಥರ ಎಲ್ಲ ಕೆಲಸ ಮಾಡಿಕೊಂಡು ಹಳ್ಳಿ ಜೀವನನೇ ತುಂಬ ಖುಷಿ ಅನಿಸುತ್ತೆ, ಇಷ್ಟ ಅನಿಸುತ್ತೆ, ಏನು ಬೇಜಾರು ಅನಿಸಲ್ಲ. ಎಲ್ಲ ಆಯಿತು. ಈಗ ರಾತ್ರಿ ಊಟಕ್ಕೆ ಅನ್ನಕ್ಕಿಡ್ತಾ ಇದ್ದೀನಿ. ಇದು ನಮ್ಮದು ಗೊಬ್ಬರ ಗ್ಯಾಸು, ಸಿಲಿಂಡ್ರ್ ಗ್ಯಾಸ್ ಇದೆ, ಗೊಬ್ಬರ ಗ್ಯಾಸ್ ಇದೆ. ಜಾಸ್ತಿ ನಾನು ಗೊಬ್ಬರ ಗ್ಯಾಸಲ್ಲೇ ಅಡುಗೆ ಮಾಡೋದು. ಅದೊಂದೊಂದು ಸಲ ಖಾಲಿ ಆದರೆ ಮಾತ್ರ ಸಿಲಿಂಡ್ರ್ ಗ್ಯಾಸಲ್ಲಿ ಅಡುಗೆ ಮಾಡ್ತೀನಿ. ಈಗ ನಮ್ಮ ಮನೆಯವ್ರು ಒಂದು ಸಣ್ಣ ಸಂತೆ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ನಮ್ಮೂರಲ್ಲಿ ಭಾನುವಾರ ಸಂತೆ. ಯಾಕೆ ಸಂತೆ ಸಣ್ಣದು ಅಂದರೆ ನಮ್ಮೂರಲ್ಲಿ ಸಣ್ಣ ಸಂತೆ, ನಮ್ಮೂರಿಂದ ಐದೈದು ಕಿಲೋಮೀಟ್ರ್ ದೂರದಲ್ಲಿ ಮಂಗಳವಾರ ಒಂದು ಸಂತೆ, ಗುರುವಾರ ಒಂದು ಸಂತೆ ಆಗುತ್ತೆ. ಅಲ್ಲಿ ಹೋದಾಗ ಅಲ್ಲಿಂದನೂ ತರಕಾರಿ ತರ್ತೀವಿ. ಅದಕ್ಕೆ ಇವಾಗ ಒಂದು ಸ್ವಲ್ಪ ತರಕಾರಿ ತಂದಿದ್ದಾರೆ ಅಷ್ಟೇ, ಜಾಸ್ತಿ ಏನೂ ತಂದಿಲ್ಲ. ಟೊಮೊಟೊ ಹಣ್ಣೆಲ್ಲ ಒರೆಸಿಡ್ತಾಯಿದ್ದೀನಿ, ನೀರಿರುತ್ತಲ್ಲ ಅದಕ್ಕೋಸ್ಕರ. ಮತ್ತು ಬಳಸ್ಬೇಕಾದ್ರೆ ಅದನ್ನು ತೊಳಿತೀವಿ, ಅದಕ್ಕೆ ಈಗ ತೊಳೆಯಲ್ಲ, ಹಾಗೆ ಒರೆಸಿಟ್ಟಿದ್ದೀನಿ ಹಸಿ ಹಸಿದ್ದಿದ್ದೆಲ್ಲ. ಇಷ್ಟೊತ್ತಲ್ಲಿ ಏನು ಸಾಂಬಾರು ಮಾಡೋದು ಅಂತ ಮುಳಗಾಯಿ ಮತ್ತು ಟೊಮೊಟೊ ಕಾಯಿ ಹಾಕಿ ಚಟ್ನಿ ಮಾಡೋಣ, ಬಿಸಿ ಅನ್ನಕ್ಕೆ ಚೆನ್ನಾಗಾಗತ್ತೆ ಅಂತ ತೊಗೊಂಡಿದ್ದೀನಿ. ನನ್ನ ಮಗನ ಕೈಲಿ ವೀಡಿಯೋ ಮಾಡೋಕ್ಕೆ ಕೊಟ್ಟಿದ್ದೀನಿ. ಬೆಳ್ಳುಳ್ಳಿ ಬಿಡಿಸ್ಕೊಡ್ತಾ ಇದ್ದಾನೆ. ಏನು ಹೇಳಿದ ಮಾತು ಕೇಳಲ್ಲ, ಸುಮ್ಮನೆ ನಾನು ಮಾಡ್ತೀನಮ್ಮ ಅಂತ ಸುಮ್ಮನೆ ಕೂತಿದ್ದಾನಷ್ಟೆ. ಸಣ್ಣವನೆಲ್ಲ ಹೋಗಿದ್ದಾನೆ, ಬರ್ತಾನೆ ಇವಾಗ. ಏನು ಬಿಡಲ್ಲ, ಏನಾದರೂ ಹೆಚ್ಚುತ್ತಿದ್ರೆ ನಾನು ಮಾಡ್ತೀನಿ ನಾನು ಮಾಡ್ತೀನಿ. ಮತ್ತೊಂದು ಸಣ್ಣದಾಗಿ ಗಾಯ ಆಗೋಂಗಿಲ್ಲ ಅವನಿಗೆ. ಅದಕ್ಕೆ ಅರ್ಶಿನ ಪುಡಿ ಹಚ್ಚಿ ಯಾವ್ದಾರು ಒಂದು ಬಟ್ಟೆ ಕಟ್ಬಿಡ್ಬೇಕು. ಇವತ್ತು ಯಾವುದೋ ಯೋಚನೆಯಲ್ಲಿದ್ದೆ, ಹಸಿಮೆಣ್ಸಿಕಾಯಿನೇ ಚಟ್ನಿಗೆ ಹುರ್ಕೊಂಡಿಲ್ಲ ನಾನು. ಅಡುಗೆ ಮಾಡ್ಬೇಕಾದ್ರೆ ಬೇರೆ ಕಡೆ ಯಾವ್ದಾದ್ರು ಯೋಚನೆ ಇದ್ದರೆ ಏನು ಹಾಕಿದ್ದೀವಿ ಹಾಕಿಲ್ಲ ಅನ್ನೋದೇ ಮರ್ತೋಗುತ್ತೆ. ಆಮೇಲೆ ಈ ಜಾರಿಗೆ ಮಿಕ್ಸಿಗೆ ಹಾಕ್ಕೊಂಡೆ, ಜಾರ್ ಫುಲ್ಲು ಸಣ್ಣದಾಯಿತು, ಐಟಮ್ಸ್ ಎಲ್ಲ ಜಾಸ್ತಿ ಆಯಿತು, ಎಲ್ಲ ಚೆಲ್ಲೋಯ್ತು. ಆವಾಗ ನಂಗೆ ಹಸಿಮೆಣ್ಸಿಕಾಯಿ ಹಾಕಿಲ್ಲ ಅನ್ನೋದು ನೆನಪಾಯಿತು. ಮತ್ತೆ ಹಸಿಮೆಣ್ಸಿಕಾಯಿನ ಹುರ್ಕೊಂಡು ಆಮೇಲೆ ನಾನೇ ಕಲ್ಲಲ್ಲಿ ಕುಟ್ಕೊಂಡೆ. ಇದಾಗಿತ್ತು ನಮ್ಮ ಇವತ್ತಿನ ವ್ಲಾಗ್. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿ. Thank you.